ಸರಿಯಾಗಿದೆ ಮೂವಿ?
ಸರ್, ಚೆನ್ನಾಗಿದೆ ಸರ್ ಮೂವಿ. ನೋಡ್ಬೋದು, ಒನ್ ಟೈಮ್ ಒನ್ ಟೈಮ್ ನೋಡ್ಬೋದು.
ನಿಮ್ಗೆ ಇಷ್ಟ ಆಯ್ತು?
ಕಾಮಿಡಿ ಚೆನ್ನಾಗಿದೆ.
ಓಕೆ, Pramod Shetty ಅವರು ಮೊದಲೇ ಬಾರಿ ಫುಲ್ ಹೆಚ್ಚಾಗಿ ಆಕ್ಟ್ ಮಾಡಿದ್ದಾರೆ, ಹೇಗೆ ಅನ್ಸುತ್ತೆ ಸರ್?
ಸರ್, ನಾವು ಮೊದಲಿಂದನೂ ಶೆಟ್ಟಿ ಗ್ಯಾಂಗ್ಸ್ ಫ್ಯಾನ್ಸು. ಅವ್ರು ಏನು ಮಾಡಿದ್ರು ಚೆನ್ನಾಗಿರುತ್ತೆ ಸರ್. Thank you.
ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿದೆ ಪಿಕ್ಚರ್. ನೋಡಿ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ಇಷ್ಟ ಆಯ್ತು ಬಿಡಿ, ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಚೆನ್ನಾಗಿದೆ.
ಏ, ನೋಡಿದೆ ಸಿನಿಮಾ ಹೆಂಗಿದೆಯಾ?
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ಬ್ರೋ, ಹೇಗಿದೆ ಮೂವಿ? ಬ್ರೋ, ಮೂವಿ ಹೇಗಿದೆ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ. ಸೂಪರ್. ಮ್ಯಾಮ್, ಹೇಗಿದೆ ಮೂವಿ? ಮೇಡಮ್, ಮೂವಿ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಇಷ್ಟ ಆಯ್ತು. ತುಂಬಾ ಸೆನ್ಸಿಬಲ್ ಆಗಿ ಚೆನ್ನಾಗಿದೆ. ಕಾಮಿಡಿ ಎಲ್ಲ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಸರಿಯಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಕಾಮಿಡಿ.
ಸರಿಯಾಗಿದೆ ಮೂವಿ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ. ಸೂಪರ್. ಸರಿಯಾಗಿದೆ ಮೂವಿ. ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ.
ಬ್ರದರ್, ಮೂವಿ ಹೇಗಿದೆ? ಸರಿಯಾಗಿದೆ ಮೂವಿ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ ಹೇಗಿದೆ?
ಮೂವಿ
ಸರಿಯಾಗಿದೆ.
ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ? ಬ್ರದರ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ. ಮ್ಯಾಮ್, ಮೂವಿ ಹೇಗಿದೆ?
ಮೂವಿ ತುಂಬಾ ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ ಫಿಲಮ್. ಮಕ್ಳು ಮರಿಯೆಲ್ಲ ನೋಡ್ಬೋದು, ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ. ಮ್ಯಾಮ್, ಮೂವಿ ಹೇಗಿದೆ? ಸರಿಯಾಗಿದೆ movie.
Very good movie.
Family ಎಲ್ಲ ಕೂತ್ ನೋಡ್ಬೋದು ಸರ್.
ಸರಿಯಾಗಿದೆ.
Very good, worth watching, really worth watching.
ಇದೆ ಅಂದ್ರೆ ಏನು
ಕಾಮಿಡಿ ಸರ್. ಹೊಸ್ತನ ಅನ್ನೋದಕ್ಕಿಂತ Pramod Shetty ಆಕ್ಟಿಂಗ್ ಒಂದು ಹೊಸ್ತನ ಸರ್. Pramod Shetty ಅವರ ಆಕ್ಟಿಂಗ್ ಸೂಪರ್ ಆಗಿದೆ. ಸೊ ಅವ್ರನ್ನ ಹೀರೋ ಆಗಿ ಪಾದಾರ್ಪಣೆ ಮಾಡಿರೋದು really fantastic, nice movie.
Rishab Shetty ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ.
Really really great. ಅವ್ರದ್ದೊಂದು ಗ್ರೂಪೇ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದು. ನಿಜ ಚೆನ್ನಾಗಿದೆ.
ಏನ್ ಹೇಳ್ತಾರೆ ಈ ಟೀಮ್ ಎಫರ್ಟ್ ಬಗ್ಗೆ?
Fantastic sir, great. ಎಷ್ಟೊಂದು ದಿನ ಆದ್ಮೇಲೆ ಒಳ್ಳೆ ಒಂದು ಮೂವಿ ಬರ್ತಾ ಇರೋದು ತುಂಬಾ ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ.
ಚೆನ್ನಾಗಿತ್ತು ಸರ್, ತುಂಬಾ ಎಂಟರ್ಟೈನಿಂಗ್ ಆಗಿದೆ.
ಸರಿಯಾಗಿದೆ. ಮೇಡಮ್, ಮೂವಿ ಹೇಗಿದೆ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಎಂಗೇಜಿಂಗ್ ಆಗಿದೆ.
ಸರಿಯಾಗಿದೆ.
ಸೂಪರ್ ಮೂವಿ ಇದು. ಎಂಟರ್ಟೈನ್ಮೆಂಟ್ ಸಿಗ್ತದೆ. ಇವಾಗ ಎಲ್ಲ ಮೂವಿಲಿ ಬೋರ್ ಆಗುತ್ತೆ ಕೂತ್ಕೊಂಡ್ರೆ, ಇಲ್ಲಿ ಬೋರ್ನೆಸ್ ಇರ್ಲಿಲ್ಲ, ತರ ಫುಲ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೂಪರ್ ಆಯ್ತು. ಈ ಆಕ್ಟಿಂಗ್ ಬೇರೆ ಲೆವೆಲ್ ಇತ್ತು, ಎಲ್ಲಾರ್ದು ಚೆನ್ನಾಗಿದೆ.
ಏನಾದ್ರೂ ಕಾಡುತ್ತಾ ಸಿನಿಮಾ ನೋಡ್ತಿರುವಾಗ ನಿಮ್ಗೆ?
ಆ ಅದೇ ನಮ್ ವೆಯ್ಟ್ ದುಮ್ಮಕ್ಕಿರೋರ್ಗೆ ಸ್ವಲ್ಪ ಅನ್ಸುತ್ತೆ, ಆದ್ರೆ ಪರವಾಗಿಲ್ಲ, ಆಕ್ಟಿಂಗ್ ಸೂಪರ್ ಆಗಿದೆ ಎಲ್ಲ. ಇಷ್ಟ ಆಯ್ತು ಮೂವಿ, ಸೂಪರ್ ಆಗಿದೆ, ಕಾಮಿಡಿ ಇದೆ.
ಏ, ನೋಡಿದೆ ಮೂವಿ ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Acting, story.
ಸರ್, ಹೇಗಿದೆ ಮೂವಿ? ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ? ಸರ್, ಏನ್ ಇಷ್ಟ ಆಯ್ತು ಸಿನಿಮಾ?
ನಮ್ಮ ದಕ್ಷಿಣ ಕನ್ನಡದ್ದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ. ಯಾರ್ದು?
Pramod Shetty acting, hero hero acting.
ಹೌದು, ತುಂಬಾ ಚೆನ್ನಾಗಿದೆ ಸರ್. ಅವರು ನಾವು ಮೊದ್ಲಿಂದನೂ ಅವ್ರ ಅಭಿಮಾನಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Okay, thank you.
ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು? ಏನ್ ಸಂದೇಶ ಇದೆ ಸಿನಿಮಾ?
ಆ, ಅಂದ್ರೆ ಪೊಲೀಸ್ ಸ್ಟೇಷನ್ ಬಗ್ಗೆ ಯಾವ ತರ ಇರ್ಬೇಕು ಅನ್ನೋದು ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಹೆಂಗಿದೆ ಸಿನಿಮಾ Laughing Buddha?
ಹ್ಞೂ ಬ್ರೋ, ತುಂಬಾ ಚೆನ್ನಾಗಿದೆ, ನೋಡ್ಬೋದು ಎಲ್ಲಾ ಕಡೆಯಿಂದ. ಆಕ್ಚುಲಿ ನಾವ್ ಏನೋ ಅನ್ಕೊಂಡ್ ಬಂದ್ವಿ, ಬಟ್ ಒಂದು ಒಳ್ಳೆ ಫಿಲಮ್ ಇದೆ. ಏನಂದ್ರೆ ಸ್ಟೋರಿ ಚೆನ್ನಾಗಿದೆ. ಈ ಪೊಲೀಸ್ ಅವ್ರಿಗೆ ಅದು ಇದು ಅನ್ನೋದು ಒಂದು ರಿಯಲ್ ಸ್ಟೋರಿ ಆಗಿದೆ. ನೋಡ್ಬೋದು, ಫ್ಯಾಮಿಲಿ ಎಲ್ಲಾರು ಅಂತಲ್ಲ, ಎಲ್ರು ಬಂದು ನೋಡ್ಬೋದು. ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದು ಒಳ್ಳೆ ಚೆನ್ನಾಗಿದೆ ರಿವ್ಯೂ, ನೋಡ್ಬೋದು.
ನಿಮ್ಗೇನ್ ಇಷ್ಟ ಆಯ್ತು?
ಆ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ರಿಯಲ್ ಸ್ಟೋರಿನ ಇವಾಗ ರಿಯಲ್ ಆಗಿ ತೆಗ್ದಿದಾರಲ್ಲ, ಅದು ಮೇನ್ ಇದೆ. ಜನಗಳಿಗೆ ಅದು ಇದು ಅಂತ ಅನ್ಕೊಳ್ಳೋ ಬದಲು ಈಗ ಬಂದು ನೋಡಾಗ್ಲೇ ಗೊತ್ತಾಗುತ್ತೆ ಏನಿದೆ ಏನಿಲ್ಲ ಅಂತ. Thank
ma'am, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹ್ಯೂಮರ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
Rishab Shetty ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ, ಆಮೇಲೆ Pramod Shetty ಅವರು ಆಕ್ಟ್ ಮಾಡಿದ್ದಾರೆ. ಅವ್ರ ಆಕ್ಟಿಂಗ್ ಎಲ್ಲ ಹೆಂಗ್ ಅನಿಸ್ತಾ? ಆಸ್ ಲೀಡ್ ಆಗಿ ಮಾಡಿದ್ದಾರೆ ಅವ್ರು ಮೊದಲನೇ ಬಾರಿ.
ತುಂಬಾ ಚೆನ್ನಾಗಿತ್ತು.